ಹಾಕಿ ಕೋಲಕ್ಕೆ ಹಾಕುವಂತ ಚಪ್ಪರ ಅಂತ ನೋಡಿ.
ಯಾವುದು, ಇದಾ?
ಹ್ಮ್. ನಮ್ಮ ನಮ್ಮನ ಊರುಡು ದೈವದ ಕೆಲಸಗೆ ಇಂಚ ಮಾತ ದೊಂಪ ನಾಲ್ಕಂಬ.
ರನ್ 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 ಆ ಬರೀ ಇಲ್ಲಿ ನಮಗೆ ಬೇಗ ಭಟ್ರು ಬಂದಿದ್ದಾರೆ. ಬಂದು ಗಣಹೋಮಕ್ಕೆಲ್ಲ ತಯಾರಿ ಎಲ್ಲ ಮಾಡ್ತಿದ್ದಾರೆ.
ಧನುರಾಶಿಜಾತಸ್ಯ ಹರಿಪ್ರಸಾದ್ ಶರ್ಮಾಣ ಹಂತೇಷಾಂ ಗ್ರಹಣಾಂ ಶುಭೈಕಾಶಮೃಣಾ.
ನೋಡಿ, ಒಂದು ಮದುಮಗಳು ಇಲ್ಲಿ ಹೂ ಬಿಡಿಸ್ತಾ ಇದ್ದಲ್ಲಿ. ಡೆಕೋರೇಷನ್ ಮಾಡುವವರೆಲ್ಲ ನನ್ನ ಹಾ, ಇದು ನನ್ನ ಅಣ್ಣ ಡೆಕೋರೇಷನ್ ಮಾಡ್ತಾರೆ. ನಿಮಗೆ ತೋಜುಜಿ ಅಣ್ಣ? ಅತ್ತೊಂದು ಇರೆಲ್ಲ ತೋಜುಜಿ. ಇಲ್ಲಿ ಹೂವಿದು ಡೆಕೋರೇಷನ್ ಆಗ್ತುಂಟು ಆಂಟಿ. ಇಲ್ಲಿ ಹೂವಿದು ಮಾರಾಟ ತರನೇ ಉಂಟು. ಇಲ್ಲದಿದ್ರೆ ಸಹ ಯಾವ ರೀತಿ ಹೂವು ಬೇಕೆಲ್ಲ ಉಂಟು ನೋಡಿ. ಅಬ್ಬಲಿಗೆ, ಸೇವಂತಿಗೆ.
ಹೆಲೋ ವ್ಯೂವರ್ಸ್, ಕರುನಾಡ ದಂಪತಿ ಯೂಟ್ಯೂಬ್ ಚಾನೆಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. ನಮ್ಮ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಹಾಯ್, ಎಲ್ರಿಗೂ ನಮಸ್ಕಾರ. Welcome back to our YouTube channel. Yes, ಮದುವೆ ಫಂಕ್ಷನ್ ಎಲ್ಲ ಮುಗೀತು. ಇನ್ನು ಇವತ್ತು ರಾತ್ರಿ ಕೋಲಕ್ಕೆ ಚಪ್ಪರೆಲ್ಲ ರೆಡಿ ಮಾಡಿ, ನಾಳೆ ಕೋಲ, ಸತ್ಯನಾರಾಯಣ ಪೂಜೆ ಎಲ್ಲ ಉಂಟು. ಸೊ ಇಲ್ಲಿ ರೆಡಿ ಮಾಡ್ತಿದ್ದಾರೆ.
ಹಾಕಿ ಕೋಲಕ್ಕೆ ಹಾಕುವಂತ ಚಪ್ಪರ ಅಂತ ನೋಡಿ.
ಯಾವುದು, ಇದಾ?
ಹ್ಮ್. ನಮ್ಮ ನಮ್ಮನ ಊರುಡು ದೈವದ ಕೆಲಸಗೆ ಇಂಚ ಮಾತ ದೊಂಪ ನಾಲ್ಕಂಬದ ದೊಂಪ ಬಾಂಡ ಎದ್ದೆ ಸಾಮಿಯಾನಡು ಪೂರ ಮಲ್ತಂದ. ಅವು ಮಾಡೆಲ್ ನಮ್ಮ ಆಪುಜಿ. ನಮ್ಮ ತುಳುನಾಡಗ ಕೊಕ್ಕು ತಪ್ಪದ ತೋರಣ ಮಡಲ್ದ ದೊಂಪ.
ಇದು ಪಂಡೆಯ.
ಅಕ್ಕ ಬೇರೆ.
ಅವು ಯೂಟ್ಯೂಬ್ ಈರ್ ಫೇಮಸ್.
ಹೂ ಬರುದಿಲ್ಲ ಪರ್ಬಾರಿ ಅಂತ ಗೊತ್ತಾಗ್ಲಿ. ಹೂ ಬರೋಡು ನನ್ನ ರೆಡಿಯಾ?
ಐದೋಜರಲ್ಲಿ. ಹಾ, ಬತ್ತು ಬತ್ತು. ಅವು ವಿಡಿಯೋ ಅವನು.
ಮಕ್ಕಳ ಕುಂಟು ಬಾರ್ದು ಇದ್ರೆ ಮಕ್ಕಳ ಶೋಕ ಎಲ್ಲ ಬತಂಜ ಪೂರ ಶೋಕ. ಈ ತೀರ್ತಾರೆ ಎತ್ಲ. ಏ ಬರ್ಚ ದಕ್ಕಡ ಬರಡ ತೇದ್ರ.
ಹಾ, ಇವಳನ್ನ ನೋಡಿ ನೋಡಿ ನೋಡಿ, ಸರಿಯಾಗಿ ನೋಡಿ ಆಯ್ತಾ?
ತಪ್ಪಿಸಿಕೊಳ್ಳು. ಇಲ್ಲಿ ನೋಡಿ, ಈ ಥರ ಡಿಸೈನ್ ಮಾಡಿ ಇಲ್ಲಿ ನಮ್ಮದು ಕೋಲಕ್ಕೆ ಈ ರೀತಿ ರೆಡಿಯಾಗಿದೆ. ನಾಳೆ ರಾತ್ರಿ ಕೋಲ. ಸೊ ಬೆಳಗ್ಗೆ ಗಣಹೋಮ, ಮಧ್ಯಾಹ್ನ ಸತ್ಯನಾರಾಯಣ ಪೂಜೆ, ಆನಂತರ ಸಾಯಂಕಾಲ ಕೋಲ ಉಂಟು ನೋಡಿ. ಸೊ ನಮ್ಮೂರಲ್ಲಿ ಸ್ವಲ್ಪ ಬೇರೆ ರೀತಿ ಉಂಟು, ಇಲ್ಲಿ ಸ್ವಲ್ಪ ಬೇರೆ ರೀತಿ ಉಂಟು ನೋಡಿ.
ಏರ್ ಬಂತೀನಿ.
Run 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 run. ಬರೀ ಇಲ್ಲಿ ನೋಡಿ, ಇವನು ಆಟ ಆಡೋದು ನೋಡಿ. ಡ್ರನ್ ದಾದೇರ್ ನಾವು ಮಾಮನ ಮಾಮನ ಮಾಮನಯ್ಯ ದಿಲ ಅಲ್ಲಿ ದಿಲೆ ಮಿತ್ತು ದಿಲೆ ಮಿತ್ತು ದಿಲಪ್ಪ. ಅವನಿಗೀಗ ಅಲ್ಲಿ ಕುತ್ಕೋಬೇಕು ಕುಳ್ಳುವರೇ. ಅಬ್ಬರೇ, ಐಸ್ ಕ್ರೀಮ್ ಇಜ್ಜಿ ಎಲ್ಲ ಕನಕ ಐಶ್ವರಿ. ಡ್ರಂಗ್ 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 ಡೆಂಗ್ ಡೆಂಗ್ ಡಿ. ಸೊ ಇಷ್ಟೆಲ್ಲ ಮಾಡುವಾಗ ರಾತ್ರಿ ಆಯಿತು. ಇನ್ನು ಹೂವಿದೆಲ್ಲ ಅಲಂಕಾರ ಎಲ್ಲ ಮಾಡಲಿಕ್ಕುಂಟು ಇದಕ್ಕೆ. ಸೊ ಎಲ್ಲ ಕ್ಲೀನ್ ಎಲ್ಲ ಮಾಡಿ ಆನಂತರ ಎಲ್ಲರೂ ಕೂಡ ಟಯರ್ಡ್ ಆಗಿದ್ದಾರೆ. ಸೊ ಎಲ್ಲ ಕ್ಲೀನ್ ಎಲ್ಲ ಮಾಡಿ ಮತ್ತೆ ನಾಳೆ ವಿಡಿಯೋನ ಇಲ್ಲಿಂದ ಕಂಟಿನ್ಯೂ ಮಾಡ್ತೇನೆ. ಬೆಳಗ್ಗೆ ಬೇಗ ಭಟ್ರು ಬಂದಿದ್ದಾರೆ. ಬಂದು ಗಣಹೋಮಕ್ಕೆಲ್ಲ ತಯಾರಿ ಎಲ್ಲ ಮಾಡ್ತಿದ್ದಾರೆ. ಯಾ ಪಿತ್ತಿ.
ಕುಜವಾಸಯುಕ್ತಾಯಾಂ ಶುಭನಕ್ಷತ್ರ ಶುಭಯೋಗ ಶುಭಕರಣ ವಿಶೇಷ ವಿಶಿಷ್ಟಾಮಧ್ವಾಚಾರ್ಯಾಣಾಂ ಮೃತ್ಯುಮೂರ್ತಿನಿವಾಸ ವಾಸುದೇವ ಸಂಕರ್ಷಣ ದ್ಯುಮ್ನಾನುರುದ್ಧ ಚತುರ್ಮೂರ್ತ್ಯಾದ್ರಿಮಾಂಗಲ್ಯಮೂರ್ತಿಶ್ರೇ ಮಹಾಗಣಪತಿ ಪ್ರೇರಣೆ ಮಹಾಗಣಪತಿ ಪ್ರೀತ್ಯರ್ಥಂ ಯಜಮಾನಸ್ಯ ನಕ್ಷತ್ರ ಬಂಡರು ಪೂರ್ವಾಷಾಢಾಕ್ಷತ್ರೆ ಧನುರಾಶೋ ಜಾತಸ್ಯ ಹರಿಪ್ರಸಾದ್ ಶರ್ಮಾಣ ಹಂತೇಷಾಂ ಗ್ರಹಣಾಂ ಶುಭೇಕಾಲ
ನಕ್ಷತ್ರ ಬರುತ್ತೆ.
ಪರಶರ್ಮಾಣ ತೇಷಾಂ ಗ್ರಹಣಾಂ ಶುಭೇಕಾಲ ಸಮಸ್ತಮಂಗಳಾವಾಪ್ತ್ಯರ್ಥಂ ನಕ್ಷತ್ರ ಆಶ್ಲೇಷಾಂತರೆ ಕರ್ಕಾಟಕರಾಶೋ ಜಾತಸ್ಯ ದೀಕ್ಷಿತಾನಾಂ ನ್ಯಾಯಃ ಕ್ಷೇಮಸ್ಥೈರ್ಯವಿರ್ವ್ಯಾಢುಂ ತೇಷಾಂ ಗ್ರಹಣಾಂ ಶುಭೇಕಾಲ ಕೈವದ ಮುಚ್ಚೋಣ ಸಮಸ್ತಮಂಗಳಾವಾಪ್ತ್ಯರ್ಥಂ ಕೀರ್ತನ ನಕ್ಷತ್ರ ರೇವತಿ ನಕ್ಷತ್ರೆ ಮೀನರಾಶೋ ಜಾತಸ್ಯ ಸುಚಿತದ ಸುಚಿ ದೇವರಾಜ, ಹಾ, ದೇವರಾಜ ಶರ್ಮಾಣಂ ತೇಷಾಂ ಗ್ರಹಣಾಂ ಶುಭೇಕಾಲ ಸಮಸ್ತಮಂಗಳಾವಾಪ್ತ್ಯರ್ಥಂ ಈರ್ಣಂ ನಾರಾಯಣ ಇಡಬ ಲಕ್ಷ್ಮೀನಾರಾಯಣಭ್ಯ ನಮಃ, ವಾಣಿ ಶರಣಭಾಭ್ಯೋ ಮಹೇಶ್ವರಾಭ್ಯ ನಮಃ, ಚಂದ್ರಾಭ್ಯ ನಮಃ, ಅರುಂಧತಿ ವಸಿಷ್ಠಾಭ್ಯ ನಮಃ, ಸೀತಾರಾಭ್ಯೋ ನಮಃ, ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಗುರುಭ್ಯೋ ನಮಃ, ಆಚಾರ್ಯಭ್ಯೋ ನಮಃ, ಕುಲದೇವತಾಭ್ಯೋ ನಮಃ, ಇಷ್ಟದೇವತಾಭ್ಯೋ ನಮಃ, ಗ್ರಾಮಾದೇವತಾಭ್ಯೋ ನಮಃ, ಕಲಶಾಮಾನ್ಯ.
ದೇವರಾಜ್ ನಕ್ಷತ್ರ.
ನೋಡಿ, ಒಂದು ಮದುಮಗಳು ಇಲ್ಲಿ ಹೂ ಬಿಡಿಸ್ತಾ ಇದ್ದಾಳೆ, ಇನ್ನೊಂದು ಅಲ್ಲಿ ಆಚೆ ಈಚೆ ಹೋಗ್ತಾ ಇದ್ದಾಳೆ. ಇದು ಮದುಮಗಳಲ್ಲ, ಇದು ಮದುಮಗಳ ಎಂತ ಮೈತಿದಿ. ಅಲ್ಲಿ ನೋಡಿ, ಮದುಮಗಳಿಗೆ ಕೆಲಸ ಕೊಟ್ಟಿದ್ದಾರೆ, ನಾವು ಸುಮ್ಮನೆ ಕುತ್ಕೊಂಡಿದ್ದೇವೆ. ಹಾ, ಇನ್ನೊಂದು ಇಲ್ಲಿದ್ದಾಳೆ ನೋಡಿ, ಇಲ್ಲಿದ್ದಲ್ಲ ಕಾಣ್ತಿಲ್ಲ. ಹಾ, ಇನ್ನೊಂದು ಮದುಮಗಳು ಇಲ್ಲಿದ್ದಾಳೆ. ಅದಾ ಎದುರುಗಡೆ ಬಂದು. ಇಲ್ಲಿ ಹೂ ರೆಡಿ ಆಗ್ತಾ ಉಂಟು, ಹೋಳಗೆ ದಂಪ ರೆಡಿ ಆಗ್ತಾ ಉಂಟು. ಇಲ್ಲಿ ಸತ್ಯನಾರಾಯಣ ಪೂಜೆಗೆ ಡೆಕೋರೇಷನ್ ರೆಡಿ ಆಗ್ತಾ ಉಂಟು ನೋಡಿ. ನಮ್ಮ ಡೆಕೋರೇಷನ್ ಮಾಡುವವರು ಇವರು.
ಎಂತ ಮಾರ್ರೆ, ಅಣ್ಣ ಅಂತ ಕರಿ ಮತ್ತೆ ಕೆಲಸ.
ಹಾ ಹಾ, ಇದು ನನ್ನ ಅಣ್ಣ ಆಯ್ತಾ?
ಹಾ, ಕೆಲಸ ಮಾಡಿದೆ ನಿನ್ನ ಅಜ್ಜವ.
ಇದು ನನ್ನ ಡೆಕೋರೇಷನ್ ಮಾಡುವವರೆಲ್ಲ ನನ್ನ.
ಡೆಕೋರೇಷನ್ ಪಿದಾಯ್ತು ದೇವತೆ.
ಹಾ, ಇದು ನನ್ನ ಅಣ್ಣ ಡೆಕೋರೇಷನ್ ಮಾಡುದು. ನಿಮ್ಗೆ ಏನಾದರೂ ಡೆಕೋರೇಷನ್ ಒಂದು ವೇಳೆ ಇಷ್ಟ ಆದರೆ ಇವರನ್ನು ಕಾಂಟ್ಯಾಕ್ಟ್ ಮಾಡಿ. ನಾವು
ಬೇಡ ಮಾರ್ರೆ, ನಾವು ನಾವು ಫ್ಯಾಮಿಲಿಯಲ್ಲಿ ಮಾತ್ರ.
ಅಯ್ಯೋ. ಇಂದು ಇಲ್ಲ ಆಯ್ತು, ಬೊಡ್ಚಿ ಬೊಡ್ಚಿ ಪನ್ಪಿದಲ್ಲ ಇಜ್ಜಿ ಅಲ್ಪ ಅಲ್ಪ ಗಟ್ಟಿ ಬತ್ತು ಫೋನ್.
ಬಾರೆ ಕಟ್ನ ಸರಿಯಾಪುಜಿ ಮುದ್ದೆಲ್ ಗಿಡ ಬಾರೆ ಬರ್ಪುಂಡು.
ಹಾಂ.
ಆ, ಬುಡ್ಲೆ ಮೇಡಮ್, ಬುಡ್ಲೆ ಬುಡ್ಲೆ. ಮುಂದೆ ಬಿಡು.
ಚರಟ್ಟು ವೇಸ್ಟ್.
ಇದು ಮುಂದೆ ಉಂಟು. ಕತ್ತೇರಿ ಆಯ್ತು ಮಾರ್ರೆ. ಏ, ನೀ ಬಂದ ಮಾರ್ರೆ.
ಆಯ್ತು, ಅದು ಭಂಗ ಮಲ್ದಿನ.
ಎನ್ನ ದೊಡ್ಡಪ್ಪನ ಮಗಿ.
ಓ ಓ.
ಪಪ್ಪನ ಅಣ್ಣನ ಮಗಿ.
ಐಕು ತೊಟ್ಟೆ ಕಟ್ಟು, ನಾನು ಕಟ್ ತೊಟ್ಟೆ ಐಕು ಕಡೆಗೆ ಒಂದು ತೊಟ್ಟೆ ಕಟ್ಟು. ಇಂಕ ಕತ್ತೇರಿ ಮಾತ್ರ ಇದೆ, ಇನ್ನೇನು ಮಾತ್ರ ಐತೆ ಅನ್ನು ಅಲ್ಪ ತಯಾರು.
ಗಟ್ಟಿ ಬರ್ತದೆ, ಕಟ್ ಮಾಡಿ.
ಎಂಚಿನಿ.
ಅತ್ತಿ.
ಎಲ್ಲ ನಾನು ಬಾರೆ ಬರ್ತೇನೆ, ಬಾರೆ ಗಣ ಆಯ್ತಲ್ಲ, ಒಂಚೂರು ಒಂದೇ ಪೊಡಿ.
ಅವು ತೋಜುಜಿ ಅಣ್ಣ.
ಬೊಮ್ಮೆ ತೋಜಿನ ಬರ್ಚಿ.
ಅತ್ತೊಂದು ಇರೆಲ್ಲ ತೋಜುಜಿ.
ಇರವಲ್ಲ ಇದ್ದಿದೆ ಸಾತ್ರ ತೋಜಿಂದ.
ತೋಜಿಂದ ಬರ್ಲತೆ.
ಮೆಂಚ ತೋಜ.
ಹಾ ಆತಿ. ನೋಡಿ, ಸತ್ಯನಾರಾಯಣ ಪೂಜೆಗೆ ಫೈನಲ್. ಎಲೆ ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ ನೋಡಿ, ಕಟ್ಟಿ ಇಡ್ತಿದ್ದಾರೆ. ಅದಕ್ಕೊಂದು ಇರದೆ ರಾತ್ರಿ ಒಣಸಗ ಒಂದು ಇದು ಇದು ಬುಡಿ. ಅವು ಮಗಳು ಒಣಸುಗ್ಲ ಕಂದೇರು ಒಣಸುಗ್ಲ ಬೋರ್ಡ್ ಕೊಣತಿ ಏಮಂಡೆ ಪಾಲೆತ ಒಣಸುಗ ಕೇಂಡು ಅಂದ್ ಪಾಲೆ ಮಲ್ಪುಡು ಬೊಕ ಬಲಸೊಂಕುಂಡು ನೀರು ಎಲ್ಲೆಗ್ ಅಂದ್ ಆಯ್ ಐಕ್ಲ ಕಂದೆ ಒಟ್ಟು. ನೋಡಿ, ಇಲ್ಲಿ ಹೂವಿದು ಡೆಕೋರೇಷನ್ ಆಗ್ತಾ ಉಂಟು ನೋಡಿ. ಆಗ ಎಷ್ಟು ಇದ್ದಿತ್ತು, ಈಗ ಎಷ್ಟು ಒಳ್ಳೆದಾಗಿದೆ ಅಂತ. ನಮ್ಮದು ಹೂವಿನ ಡೆಕೋರೇಷನ್ ಮಾಡಿದ್ದಾರೆ. ಎಷ್ಟು ಚಂದ ಮಾಡಿದ್ದಾರೆ ನೋಡಿ. ಅವೇನದು ಸುರಿನಾ?
ಸೂರ್ಯನೇ ಅತ್ತವ ಅಡ್ಜಸ್ಟ್ ಮಾಡಿ ಮಾಡ್ತೀನಿ ಐಟ್ ಊರಿನ ತುಂಡು ತೆತ್ತೀನಿ.
ನೋಡಿ, ಎಂಟ್ರೆನ್ಸ್ ಹೀಗೆ ಉಂಟು. ಹಾಂ, ಮೇರನೊಂಜಿ ಝೂಮ್ ಮಲ್ಪುಗ. ಆತ ಪೊರ್ಲಾತರ. ಇವರು ನನ್ನ ಆಂಟಿ.
ಬಂದದ್ದು ಬಾಯಮ್ಮ ಹೂವಿನ
ಇಲ್ಲಿ ಹೂವಿದು ಮಾರಾಟ ಥರನೇ ಉಂಟು. ಇಲ್ಲದಿದ್ರು ಸಹ ಯಾವ ರೀತಿ ಹೂವು ಬೇಕೆಲ್ಲ ಉಂಟು ನೋಡಿ. ಅಬ್ಬಲಿಗೆ, ಸೇವಂತಿಗೆ, ಯಾವುದು ಬೇಕು ಹೇಳಿ. ನೋಡಿ ಯಾವ ರೀತಿ ಮಡಚಿಟ್ಟಿದ್ದಾರೆ ಅಂತ. ಒಳ್ಳೆ ರೀತಿ ಮಡಚಿಟ್ಟಿದ್ದಾರೆ. ಯಾವುದು ಬೇಕದನ್ನು ಕಟ್ ಕಟ್ ಮಾಡಿ ಕೊಡ್ತಾನೆ ಇರೋದು.
ದೂರ ಕಡಪುಟ್ರೆ.
ಈಗ ನಿಮ್ಮದು ಇದು ಯಾವಾಗ ಸ್ಟಾರ್ಟ್? ಗೋಲಿ ಬಜೆ ಮಾಡಲಿಕ್ಕೆ?
ಗೋಲಿ ಬಜೆ ಮಾಡುದು.
ಚರ್ಂಬುರಿ, ಗೋಲಿ ಬಜೆ ಯಾವಾಗ? ಎಲ್ಲಿ ಇಡುದು? ಸ್ಟಾಲ್ ಎಲ್ಲಿ ಇಡುದು? ಅಲ್ಲಿಯಾ?
ಈ ಭಟ್ರಿಗೆ ಬೇತನೆ ಕಂದಿರಿ ದಿಕ್ಕ.
ಅವೇ ಭಟ್ರನ ಬೇತನೆ ಭಟ್ಟಿ ಉಂಟು.
ಒಂದು ಒಂದು ಏರ್ನ ಕೆಪ್ಲವು.
ಅವು ಭಟ್ರಿಗೆ.
ಅಂತಲೇ ಒಂದು ಪೂ ಈತು ಗುಲಾಬಿ ಭಟ್ರೆ ಬಚ್ಚಿ.
ಆಗ ಇವರು ಅದರಿಂದ ಸಹ ತೆಗೆದ್ರು ಭಟ್ರನಲ್ಲಿಂದ. ಇವರು ನೋಡಿ ಎಲ್ಲ ತೆಗೆದಿದ್ದಾರೆ, ಕಂಜೂಸ್ ಮಾಡ್ತಿದ್ದಾರೆ.
ಭಟ್ರಿಗೆ ಸಾಕು, ಕೋಲಕ್ಕೆ ಬೇಕು.
ಕೋಲಕ್ಕೆ ಬೇಕಂತ ಎಷ್ಟು ತೆಗೆದಿದ್ದಾರೆ ಹೂವನ್ನು. ಹಾ, ಅಲ್ಲಿ ನೋಡಿ.
ಹೊರಿಂಡ ಪೂ ಎಲ್ಲ ಭೂತೋಗಲ ನಾವು.
ಹಾ, ಇವರು ಎಲ್ಲ ಅಡ್ಜಸ್ಟ್ಮೆಂಟ್ ಅಲ್ಲಿದ್ದಾರೆ. ಇವರನ್ನು ಸ್ವಲ್ಪ ಝೂಮ್ ಮಾಡಿ.
ಪಕ್ಕಡೆ ಪಕ್ಕಡೆ ಮರಲೇ ಕಟ್ಟದ ಅದೇ ಇದನ್ನು ಒಂದೇನು ಒಂದು ಇಪ್ಪರ್ ಗೊತ್ತಿಲ್ಲ. ನಿನ್ನ ಈ ಪ್ಲಾಸ್ಟಿಕ್ ಉಂಟತೆ ಇನ್ನೇನು ಪೂತ್ ಪೂ ಚಾರ್ದಿಕ.
ಅಲ್ಲಿ ನೋಡಿ, ಒಬ್ರು ಇನ್ನೊಂದು ಕೆಲಸ ಮಾಡ್ತಿದ್ದಾರೆ ಇಲ್ಲಿ. ಇಲ್ಲಿ ಒಂದೊಂದು ಒಂದೊಂದು ಕೆಲಸ ಆಗ್ತಾ ಉಂಟು.
ಏ ಹುಡುಗಿ, ಸುಮ್ಮನೆ ಎಲ್ಲಾದ್ರೂ ಪಟ್ಟದಕ್ಕೆ ಮಂಗೆ ಮಾಡಬೇಡ.
ಮಂಗೆ ಅಲ್ಲ, ನಾಳೆ ನೀವು ಯೂಟ್ಯೂಬಲ್ಲಿ ಬರ್ತೀರಾ? ಏ ಏರ ಉಳೆ ಕಜ ಮಲ್ಪರೆ ಬೋಯ್ನಿ. ನಾನು ಉಳೆ ಕ್ಲೀನ್ ಮಲ್ಪರೆ. ಇಲ್ಲಿ ನೋಡಿ, ಇಲ್ಲಿ ಬಂದು ಪುನಃ ಇದು ಮಾಡ್ತಿದ್ದಾರೆ.
ನಿನಗೆ ದೇವರೇ ಕತೆ ಕತೆ.
ಅಬ್ಬಲಿಗೆ ಆತೆ, ಅಬ್ಬಲಿಗೆ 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 ಆತೆ. ಅಬ್ಬಲಿಗೆ రెండు ಗುಚ್ಚಿದ್ರೆ ನೀರು.
ಚೈತ್ರ ಒಂದು ಅವಿಲೇದಿಲ್ಲ ಅವಲೇದಿಲ್ಲ ಕತೆಗೆ ಹತ್ರ.
ಕತ್ತೆಗೆ ಬೇಕ ದೊಡ್ಡ ಹಿಡ್ಕೊಂಡು.
ಹತ್ತು ಮೂರು.
ಅದು ಅವು.
ಒಂದು ಹಬ್ಬಲ್ಗೆ ಎರಡು ಕೊರ್ಲಿ.
ಸತ್ಯನಾರಾಯಣ ಪೂಜೆಗೆ ಏನೆಲ್ಲ ರೆಡಿ ಆಗಬೇಕಿತ್ತು ಅದೆಲ್ಲ ರೆಡಿ ಆಯಿತು. ಇನ್ನು ಸಾಯಂಕಾಲ ಹೊತ್ತಿಗೆ ಭಟ್ರು ಬರ್ತಾರೆ. ಇನ್ನು ಪೂಜೆ ಎಲ್ಲ ಸ್ಟಾರ್ಟ್ ಆಗ್ತದೆ.
ಬ್ರಾಹ್ಮಣ ಪ್ರಿಯ ವೃದ್ಧ ಪ್ರಾಣರೂಪಸ್ಯ ಪ್ರಪಂಚಮಾದರಾತ್ ಬ್ರಾಹ್ಮಣ ಉವಾಚ. ಬ್ರಾಹ್ಮಣೋ ವೃಕ್ಷಾಪಯಮಹಿಂ ಉಪಾಯ ವೃದ್ಧ ಬ್ರಾಹ್ಮಣ ಉವಾಚ. ಸತ್ಯನಾರಾಯಣೋ ವಿಠ್ಠಲೋ ಆಚಾರಫಲಪ್ರದಃ ತತ್ಸತೋ ಪ್ರಾಪುರುಷೋತ್ತಮಂ ಯತ್ಕೃತ್ವಾ ಸರ್ವದುಃಖೇಭ್ಯೋ ಮುಕ್ತೋ ಭವತಿ ಮಾನವಃ. ತಸ್ಯಾಭಿಪ್ರಾಯ ಭಾಷೆತಃ ಸತ್ಯನಾರಾಯಣೋ ತತ್ರೈವಾಚರತಿ ಯದಾ ತತ್ರ ಕರಿಷ್ಯಾಮಿ ದತ್ತಂ ಬ್ರಾಹ್ಮಣೇನ ವೈ ಇದಂತಿ ಪ್ರೋಸೋ ರಾತ್ರೋಕ್ತವಾನ್ ತತಃ ಪ್ರಾಹುಕ್ತಾಯ ಸತ್ಯನಾರಾಯಣೋ ವ್ರತಂ ಕರಿಷ್ಯೆ ಭಿಕ್ಷಾತಮೋ ದ್ವಿಜಃ ತಸ್ಮಿನ್.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ಸ್ ಮಾಡಿ. ನಮ್ಮ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.